ಕ್ರಿಕೆಟ್ ಆಡಬೇಕಾದ್ರೆ ನಮ್ಮ ಅಪ್ಪ ನಮ್ಮ ಬೈರು, ಓದ್ದೇನೆ ಆಡ್ಕೊಂಡ್ ನಿಂತದ ಮುದವಿ ಅಂತ. ಈಗ ನೋಡ್ರಿ, ಕ್ರಿಕೆಟ್ ಒಂದು ಪ್ರೊಫೆಷನ್ ಹಂಗೆ.
ನೋಡಿದ್ರಲ್ಲ ವೀಕ್ಷಕರೇ, ಗಿಲ್ಲಿಯವರು ಎಂಥ ಅದ್ಭುತ ಮಾತುಗಳನ್ನ ಹೇಳಿದ್ರು ಅಂತಂದರೆ, ಒಂದು ಸ್ಕೂಲ್ ಫಂಕ್ಷನ್ಗೆ ಗೆಸ್ಟ್ ಆಗಿ ಹೋದಾಗ ಈ ರೀತಿಯಾಗಿ ಪೇರೆಂಟ್ಸ್ಗಳಿಗೆ ಕಿವಿ ಮಾತು ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವೊಬ್ಬರು ತಂದೆ ತಾಯಿನ ನೀವು ನೋಡಿರ್ತೀರ, ಈಗ ಅವ್ರಿಗೊಂದು ಏನು ಆಸೆ ಇರುತ್ತೆ, ಆದರೆ ಮಕ್ಕಳ ಆಸೆಗಳನ್ನ ಇಲ್ಲಿ ಕೇಳೋರು ಯಾರೂ ಇರಲ್ಲ. ಕೆಲವೊಂದು ಸತಿ ನಾನು ಹೇಳ್ತಿರೋದು ಕೆಲವೊಬ್ಬರು ಪೇರೆಂಟ್ಸ್ಗೆ ಅಷ್ಟೇ. ಇಲ್ಲಿ ಇಲ್ಲ, ನೀನು ಅದೇ ಆಗಬೇಕು, ನೀನು ಡಾಕ್ಟ್ರೇ ಆಗಬೇಕು, ನೀನು ಲಾಯರೇ ಆಗಬೇಕು, ನೀನು ಪೊಲೀಸೇ ಆಗಬೇಕು, ಈ ರೀತಿಯಾಗಿ ಒಂದು ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆದರೆ ಆ ಮಗುಗೇನಿಷ್ಟ ಮತ್ತು ಅವ್ರ ಮಕ್ಳಿಗೇನಿಷ್ಟ ಅಂತಂದ್ಬಿಟ್ಟು ಕೆಲವೊಬ್ರು ತಿಳ್ಕೊಳ್ಳೋದೇ ಇಲ್ಲ. ಅದಕ್ಕೆ ಇಲ್ಲಿ ಗಿಲ್ಲಿಯವರು ಹೇಳಿದ್ದು, ಯಾಕಂತಂದ್ರೆ ಎಜುಕೇಷನ್ ಅನ್ನೋದು ಬಹಳ ಇಂಪಾರ್ಟೆಂಟು, ಅದು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಗೊತ್ತು. ಹಾಗೆ ಅದ್ರ ಜೊತೆಗೆ ಅವ್ರ ಮಕ್ಕಳಿಗೆ ಏನಿಷ್ಟ, ಈಗ ಕ್ರಿಕೆಟು ನಿಜವಾಗ್ಲೂ ಕೂಡ ಕ್ರಿಕೆಟ್ನ ನೋಡದೇ ಇರೋರು ಯಾರೂ ಕೂಡ ಇಲ್ಲ ಅಂತಲೇ ಈಗ ಹೇಳ್ಬೋದು. ಅದೊಂದು ಪ್ರೊಫೆಷನ್ ಆಗ್ಬಿಟ್ಟಿದೆ. ಇಲ್ಲಿ ಗಿಲ್ಲಿಯವರು ಕರೆಕ್ಟಾಗೆ ಇಲ್ಲಿ ಹೇಳ್ತಿದ್ದಾರೆ. ಇವಾಗ ಯಾವುದೇ ಒಂದು ಮಗು ಆದರೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಅವ್ರಿಗೆ ಆದ ಒಂದು ಆಸೆ ಅಂತ ಇಲ್ಲಿ ಇರುತ್ತೆ. ಸದ್ಯಕ್ಕೆ ಅವ್ರ ಆಸೆ ಏನಿದೆ ಅದನ್ನು ನೀವು ನೋಡಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಅಂದರೆ ಅವ್ರು ಏನು ಆಗಬೇಕು ಅಂತ ಇದ್ದಾರೆ, ಒಂದು ಡ್ಯಾನ್ಸರ್ ಇರ್ಬೋದು, ಮತ್ತು ಇಲ್ಲಿ ಕ್ರಿಕೆಟರ್ ಇರ್ಬೋದು, ಇಲ್ಲ ಅಂತಂದರೆ ಸಿಂಗರ್ ಇರ್ಬೋದು, ಅವ್ರು ಏನು ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ ನಿಜವಾಗ್ಲೂ ಕೂಡ ಅದನ್ನು ಆಗಕ್ಕೆ ಬಿಡಿ ಅಂತಂದ್ಬಿಟ್ಟು ಗಿಲ್ಲಿಯವರು ಹೇಳಿದ್ರು. ಯಾಕಂದರೆ ಅವರು ಆಟ ಆಡಬೇಕಾದ್ರೆ, ಕ್ರಿಕೆಟ್ ಆಡಬೇಕಾದ್ರೆ ಅವ್ರ ತಂದೆ ತಾಯಿಯಲ್ಲಿ ಬೈದಿದ್ರಂತೆ, ಏನು ಮೂದೇವಿ ನೀನು ಇದನ್ನು ಆಡ್ಕೊಂಡು ನಿಂತ್ಕೊಂಡಿದ್ಯಲ್ಲ ಕ್ರಿಕೆಟ್ನ ಅಂತಂದ್ಬಿಟ್ಟು ಬೈದಿದ್ರಂತೆ. ಏನಕ್ಕೆ ಅಂತಂದರೆ ಸ್ವಲ್ಪ ಇಲ್ಲಿ ಅವ್ರ ತಂದೆ ತಾಯಿಗೆ ಆಗಿನ ಟೈಮಲ್ಲಿ ನಾನು ಹೇಳ್ತಿರೋದು, ಈಗ ಕ್ರಿಕೆಟ್ ಅಂತಂದರೆ ಒಂದು ಪ್ರೊಫೆಷನ್ ಇದು ಆಗುತ್ತೆ ಅಂದ್ಬಿಟ್ಟು ಯಾರೂ ಕೂಡ ಗೆಸ್ ಮಾಡೇ ಇರಲಿಲ್ಲ. ಈಗ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ತರಬೇತಿ ಕೊಟ್ಬಿಟ್ಟು ಇವಾಗ ಕ್ರಿಕೆಟ್ ಅಂದರೆ ಸಾಕು, ಹೌದಾ ಆಡಪ್ಪ ಅಂತಾರೆ. ಬಟ್ ಕೆಲವೊಬ್ಬರು ತಂದೆ ತಾಯಿಗಳು ಎಲ್ಲೋ ಒಂದು ನಾಲ್ಕರಿಂದ ಐದು ಪರ್ಸೆಂಟು ಅಥವಾ ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಈ ರೀತಿಯಾಗಿ ನೀವು ಕೂಡ ನೋಡಿರ್ತೀರಾ, ಕೇಳಿರ್ತೀರಾ, ಮಕ್ಕಳ ಆಸೆ ಏನಿದೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳಲ್ಲ. ಅವರು ಸಿಂಗರ್ ಆಗ್ತಾರಾ, ಡ್ಯಾನ್ಸರ್ ಆಗ್ತಾರಾ, ಆ್ಯಕ್ಟರ್ ಆಗ್ತಾರಾ ಅಂದರೆ ಅವ್ರಿಗೊಂದು ಆಸೆ ಇದ್ದೇ ಇರುತ್ತಲ್ವ, ಅದನ್ನು ದಯವಿಟ್ಟು ಮಾಡೋಕ್ಕೆ ಬಿಡಿ ಅಂತಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವರು ಒಂದು ಕಿವಿ ಮಾತು ಹೇಳಿದ್ದಾರೆ ಪೇರೆಂಟ್ಸ್ಗಳಿಗೆ. ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಕೂಡ ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.